ಶರ್ಫಾ ಹುಡುಗ, ಶರ್ಫಾ ಅಂದ್ರೆ ಕುರಿ ಕಾಯುವ ಹುಡುಗ, ಹಿಮಾಲಯದ ತಪ್ಪಲಲ್ಲಿ ಕುರಿ ಕಾಯ್ಲಿಕ್ಕೆ ಹೋಗ್ತಿದ್ದ. ತಂದೆ ತೀರ್ಕೊಂಡಿದ್ದ, ಬಹಳ ಬಡ ಹುಡುಗ. ತಾಯಿ ಮುಪ್ಪಾನ ಮುದುಕಿ ಒಂದಿಷ್ಟು ರೊಟ್ಟಿ ಚಪಾತಿ ಮಾಡಿಕೊಂಡು ಹಿಂದಿನ ದಿವಸ ಮಾಡಿಟ್ಟು ಥಂಡ್ಯಾಗ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ ಮುದುಕಿ. ಒಂದಿಷ್ಟು ಖಾರ ಪುಡಿ ಹಾಕೊಂಡು ಬಂದು ಮಗ ಕುರಿ ಕಾಯ್ತಿದ್ನಲ್ಲ, ಉಣಿಸ್ತಿದ್ಲು. ಉಣಿಸಿ ಮಗನಿಗೆ ಹೇಳ್ತಿದ್ಲಪ್ಪ, ಈ ಹಿಮಾಲಯ ಪರ್ವತ ಐತಲ್ಲ, ಇದು ಜಗತ್ತಿನೊಳಗ ಬಹಳ ಎತ್ತರ ಐತಂತಾರ ಮಗ, ಇದು ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು ನೋಡು ಮಗ ಅಂತ ತಾಯಿ ಹೇಳ್ತಿದ್ಲು ಮಗನಿಗೆ. ಅದು ಹುಡುಗ ಹಿಂಗ ಕುರಿ ಕಾಯ್ಕೊಂತ ಹೋತು. ಒಂದು ದಿವಸ ಆದ ಮೇಲೆ ತೇನಸಿಂಗ ಹಿಮಾಲಯ ಹತ್ತಿ ಕೆಳಗಿಳಿದು ಬರ್ತಿದ್ದ. ಎಲ್ಲ ಮಾಧ್ಯಮದವರು, ಟಿವಿಯವರು, ಪೇಪರ್ನವರು ಬಂದರು. ಬಂದು ತೇನಸಿಂಗನಿಗೆ ಕೇಳ್ತಾರೆ, ಇದನ್ನ ಹೆಂಗ್ ಹತ್ತಿದ್ರಿ ನೀವು ಹಿಮಾಲಯ, ಎಷ್ಟು ದಿವಸದಿಂದ ಪ್ರಯತ್ನ ಮಾಡಾಕತ್ತೀರಿ? ಅವಾಗ ತೇನಸಿಂಗ್ ಒಂದ್ ಚಲೋ ಮಾತು ಹೇಳ್ತಾನೆ, ನಾ ಹಿಮಾಲಯ ಯಾವಾಗ ಹತ್ತೀನಿ ಅಂದ್ರೆ ಲೋಕದ ಕಣ್ಣಿಗೆ ನಾ ಇವತ್ತು ಹತ್ತಿ ಇಳಿದು ಬರಂಗ್ ಕಾಣಕತ್ತೈತಿ, ಆದ್ರೆ ನಾ ಹಿಮಾಲಯ ಯಾವಾಗ ಹತ್ತೀನಿ ಅಂದ್ರೆ ಯಾವಾಗ ನಾನು ತಂದೆ ಇಲ್ಲದ ಅನಾಥ ಮಗ, ನಾನು ತಂದೆನ ಕಳ್ಕೊಂಡಿದ್ದೆ ಸಣ್ಣವಿರೋದ್ರಾಗ. ನಮ್ಮವ್ವ ಬಂದು ಮಗ ಮುಪ್ಪಾನ ಮುದುಕಿ ತಾನು ನನ್ನ ಸಲುವಾಗಿ ರೊಟ್ಟಿ ಮಾಡ್ಕೊಂಡು ಬಂದು ನನಗೆ ತುತ್ತು ಮಾಡಿ ಉಣಿಸಿ ಕೆನ್ನೆಗೊಂದು ಮುತ್ತು ಕೊಟ್ಟು ಹಿಮಾಲಯ ಪರ್ವತದ ಕಡೆ ಕೈ ಮಾಡಿ ತೋರಿಸ್ತಿತ್ತು, ಮಗ ಇದು ಜಗತ್ತಿನೊಳಗೆ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸಬೇಕು ಅಂತ ಯಾವಾಗ ನನ್ನ ಕಿವಿಯೊಳಗೆ ಊದದ್ಲಲ್ಲ, ನನ್ನ ತಾಯಿ ಸಂಕಲ್ಪ ಮಾಡಿದ ದಿವಸನ ನನ್ನ ಮನಸ್ಸು ಹತ್ತಿತ್ತು ಹಿಮಾಲಯ, ಇವತ್ತು ಬರೇ ದೇಹ ಹತ್ತೈತೆ ಅಷ್ಟೇ ಅಂತ. ಇದನ್ನು ನಾವು ಮಕ್ಕಳಿಗೆ ಕಲಿಸೋದು, ಈ ಸಂಸ್ಕಾರ ಹಳ್ಳಿಗಳಲ್ಲಿ ಕೊಟ್ಟರೆ ಮಾದರಿ ವಿಲೇಜ್ ಆಗ್ತಾವ. ಮತ್ತು ನಾವು ಅದು ಅದು ಬಿಟ್ಟು ಅವು ಹುಡುಗರು ಆಡ್ತಿರ್ತಾವ, ಇವ ಕಟ್ಟಿ ಮೇಲೆ ಚುಟ್ಟ ಹತ್ಕೊಂಡು ಕುಂತಿರ್ತಾನ, ಏ ಹೋಗಿ ಹಚ್ಕೊಂಡ್ ಬಾ ಹೋಗ್ ಅಂತಿರ್ತಾನ ಅವ. ಅವು ಹುಡುಗರು ಆಡು ಗದ್ದಲ್ದಾಗ ಅವು ಇರ್ತಾವ, ಇವ ಚುಟ್ಟ ತೊಗೊಂಡು ಅಡಿಗೆ ಮನೆ ಅಲ್ಲೇ ಇರ್ತೈತೆ ಅದು, ಹೋಗಿ ಹಚ್ಕೊಂಡ ಪಡಸಾಲಿಗೆ ಬರೋದ್ರಾಗ ಆರ್ತಿರ್ತೈತೆ ಅದು, ಮತ್ ಹೋಗಿ ಹಸ್ತಾನ ಮತ್ತೆ ಪಡಸಾಲಿಗೆ ಬರೋದ್ರಾಗ ಆರ್ತೈತೆ ಅದು. ಏನ್ ಮಾಡ್ತಾರ ಅವ್ರು ಗೊತ್ತಾತಲ್ಲ? ಆ ಹುಡುಗರು ಆಡೋ ಗದ್ದಲ್ದಾಗ ಇವಂದ ಏನ್ ನಮ್ಮ ಅಪ್ಪನ ಕಿರಿಕಿರಿ ಅಂತ ಅದು ಪಡಸಾಲಾಗ ಒಂದ್ ಜಗ್ಗೆ ತಂದು ಕೊಡ್ತಾನ ಅವ್ರ ಅಪ್ಪಗ ಅವ. ಮತ್ತೆ ಈ ನೀ ಚುಟ್ಟ ಹಚ್ಕೊಂಡು ಬಾ ಅಂದ್ರೆ ಹಿಮಾಲಯ ಹತ್ತಾರನ ಅವ್ರು ಏನ್ರ? ನಮ್ಮ ಮಕ್ಕಳು ಹಾಗ ಸಂಸ್ಕಾರ ಕೊಡಬೇಕಾದ್ರೆ ತಂದೆ ತಾಯಿ ಮೊದಲು ಸಂಕಲ್ಪ ಮಾಡಬೇಕು.
Court tower.